ಕೇಂದ್ರ ಸಚಿವ Pralhad Joshi ವಿಶ್ವಮಟ್ಟದ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಪ್ರತಿಷ್ಠಿತ ಟೈಮ್ ಮ್ಯಾಗಝಿನ್ನ ಟಾಪ್ 100 ಪ್ರಭಾವಶಾಲಿ ನಾಯಕರ ಪಟ್ಟಿಯಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ನವೀಕರಿಸಬಹುದಾದ ಇಂಧನ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅವರ ನಾಯಕತ್ವದಲ್ಲಿ ಹಮ್ಮಿಕೊಂಡಿರುವಂತಹ ಗಮನಾರ್ಹ ಕಾರ್ಯಕ್ರಮಗಳು ಜಾಗತಿಕವಾಗಿ ಮಾದರಿಯಾಗಿದೆ.
ಅದು 2014. ಕೇವಲ 81 ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಹೊಂದಿದ್ದ ನವೀಕರಿಸಬಹುದಾದ ಇಂಧನ ಕ್ಷೇತ್ರ ಇಂದು ಬರೋಬ್ಬರಿ 257 ಗಿಗಾವ್ಯಾಟ್ ತಲುಪಿದೆ. 2.8 ಗಿಗಾವ್ಯಾಟ್ ಸೋಲಾರ್ ಕೆಪಾಸಿಟಿ ಇಂದು 128 ಗಿಗಾವ್ಯಾಟ್ ಉತ್ಪಾದನಾ ಸಾಮರ್ಥ್ಯಕ್ಕೆ ತಲುಪಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ 2024ರಲ್ಲಿ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವನ್ನ ವಹಿಸಿಕೊಂಡ Pralhad Joshi ಅವರು ಹಲವು ಮೈಲಿಗಲ್ಲುಗಳನ್ನು ಸಾಧಿಸುವ ಮೂಲಕ ಇಂದು ಪ್ರಪಂಚದಲ್ಲಿ ವಿಶ್ವದ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ. 2030ರ ವೇಳೆಗೆ 500 ಗಿಗಾವ್ಯಾಟ್ ಪಳೆಯುಳಿಕೆಯೇತರ ಇಂಧನ ಸಾಮರ್ಥ್ಯವನ್ನು ತಲುಪುವ ಭಾರತದ ಗುರಿಯನ್ನ 5 ವರ್ಷಗಳ ಮುಂಚೆಯೇ ಸಾಧಿಸಿ ದಾಖಲೆಯನ್ನ ಬರೆದ Pralhad Joshi ಅವರು ಅಮೆರಿಕ ದೇಶವನ್ನ ಹಿಂದಿಕ್ಕಿ ಜಗತ್ತಿನ ಎರಡನೇ ಅತಿದೊಡ್ಡ ಸೋಲಾರ್ ಮಾರುಕಟ್ಟೆಯನ್ನಾಗಿಸಿ ಈ ವರ್ಷದ time 100 climate ಜಗತ್ತಿನಲ್ಲಿ ಆಗುತ್ತಿರುವ ಹವಾಮಾನ ಬದಲಾವಣೆಯನ್ನ ತಡೆದು ಸುಸ್ಥಿರತೆಯನ್ನ ಕಾಪಾಡುವ ವಿಶ್ವದ ಮೋಸ್ಟ್ ಪವರ್ಫುಲ್ ಲೀಡರ್ಗಳ ಪಟ್ಟಿಯಲ್ಲಿ ಭಾರತದ ಮೊದಲಿಗನ ಸ್ಥಾನ ಪಡೆದಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಹಸಿರು hydrogen mission, PM Kusum, PM Suryaghar Muft Bijli ಮೂಲಕ ಈ ವರ್ಷಾಂತ್ಯದ ವೇಳೆಗೆ 1 ಕೋಟಿಗೂ ಹೆಚ್ಚು ಮನೆಗಳಿಗೆ ಬೇಕಾಗುವ ವಿದ್ಯುತ್ ಉತ್ಪಾದನೆಯ ಗುರಿಯನ್ನು ಹೊಂದಿದ್ದಾರೆ.
ಭಾರತದಲ್ಲಿ 3 ದಿನಗಳ ಕಾಲ ನಡೆದ 8ನೇ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಅಧ್ಯಕ್ಷರಾಗಿ 120 ದೇಶಗಳ ಗಣ್ಯರ ಜೊತೆ ಸೋಲಾರ್ ಟೆಕ್ನಾಲಜಿ ಹಾಗೂ ಭಾರತದ ಸಾಧನೆಗಳನ್ನು ಹಂಚಿಕೊಂಡು ಒಂದೇ ದಿನ 20 ದೇಶಗಳ ಡೆಲಿಗೇಟ್ಸ್ ಜೊತೆ ಒಪ್ಪಂದಗಳನ್ನು ಮಾಡಿದ್ದು Pralhad Joshi ಅವರ ಕಾರ್ಯಕ್ಷಮತೆಗೆ ಸಾಕ್ಷಿಯಾಗಿದೆ.
ಕೇಂದ್ರ ಸಚಿವ Pralhad Joshi ವಿಶ್ವಮಟ್ಟದ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಪ್ರತಿಷ್ಠಿತ ಟೈಮ್ ಮ್ಯಾಗಝಿನ್ನ ಟಾಪ್ 100 ಪ್ರಭಾವಶಾಲಿ ನಾಯಕರ ಪಟ್ಟಿಯಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ನವೀಕರಿಸಬಹುದಾದ ಇಂಧನ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅವರ ನಾಯಕತ್ವದಲ್ಲಿ ಹಮ್ಮಿಕೊಂಡಿರುವಂತಹ ಗಮನಾರ್ಹ ಕಾರ್ಯಕ್ರಮಗಳು ಜಾಗತಿಕವಾಗಿ ಮಾದರಿಯಾಗಿದೆ.
ಅದು 2014. ಕೇವಲ 81 ಗಿಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಹೊಂದಿದ್ದ ನವೀಕರಿಸಬಹುದಾದ ಇಂಧನ ಕ್ಷೇತ್ರ ಇಂದು ಬರೋಬ್ಬರಿ 257 ಗಿಗಾವ್ಯಾಟ್ ತಲುಪಿದೆ. 2.8 ಗಿಗಾವ್ಯಾಟ್ ಸೋಲಾರ್ ಕೆಪಾಸಿಟಿ ಇಂದು 128 ಗಿಗಾವ್ಯಾಟ್ ಉತ್ಪಾದನಾ ಸಾಮರ್ಥ್ಯಕ್ಕೆ ತಲುಪಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ 2024ರಲ್ಲಿ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವನ್ನು ವಹಿಸಿಕೊಂಡ Pralhad Joshi ಅವರು ಹಲವು ಮೈಲಿಗಲ್ಲುಗಳನ್ನು ಸಾಧಿಸುವ ಮೂಲಕ ಇಂದು ಪ್ರಪಂಚದಲ್ಲಿ ವಿಶ್ವದ ಮೋಸ್ಟ್ ಪವರ್ಫುಲ್ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ.
2030ರ ವೇಳೆಗೆ 500 ಗಿಗಾವ್ಯಾಟ್ ಪಳೆಯುಳಿಕೆಯೇತರ ಇಂಧನ ಸಾಮರ್ಥ್ಯವನ್ನು ತಲುಪುವ ಭಾರತದ ಗುರಿಯನ್ನ 5 ವರ್ಷಗಳ ಮುಂಚೆಯೇ ಸಾಧಿಸಿ ದಾಖಲೆಯನ್ನ ಬರೆದ Pralhad Joshi ಅವರು ಅಮೆರಿಕ ದೇಶವನ್ನ ಹಿಂದಿಕ್ಕಿ ಜಗತ್ತಿನ ಎರಡನೇ ಅತಿದೊಡ್ಡ ಸೋಲಾರ್ ಮಾರುಕಟ್ಟೆಯನ್ನಾಗಿಸಿ ಈ ವರ್ಷದ time 100 ಕ್ಲೈಮೇಟ್ ಜಗತ್ತಿನಲ್ಲಿ ಆಗುತ್ತಿರುವ ಹವಾಮಾನ ಬದಲಾವಣೆಯನ್ನ ತಡೆದು ಸುಸ್ಥಿರತೆಯನ್ನ ಕಾಪಾಡುವ ವಿಶ್ವದ ಮೋಸ್ಟ್ ಪವರ್ಫುಲ್ ಲೀಡರ್ಗಳ ಪಟ್ಟಿಯಲ್ಲಿ ಭಾರತದ ಮೊದಲಿಗನ ಸ್ಥಾನ ಪಡೆದಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಷ್ಟ್ರೀಯ ಹಸಿರು hydrogen mission, PM Kusum, PM Suryaghar Muft Bijli ಮೂಲಕ ಈ ವರ್ಷಾಂತ್ಯದ ವೇಳೆಗೆ 1 ಕೋಟಿಗೂ ಹೆಚ್ಚು ಮನೆಗಳಿಗೆ ಬೇಕಾಗುವ ವಿದ್ಯುತ್ ಉತ್ಪಾದನೆಯ ಗುರಿಯನ್ನು ಹೊಂದಿದ್ದಾರೆ. ಭಾರತದಲ್ಲಿ 3 ದಿನಗಳ ಕಾಲ ನಡೆದ 8ನೇ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಅಧ್ಯಕ್ಷರಾಗಿ 120 ದೇಶಗಳ ಗಣ್ಯರ ಜೊತೆ ಸೋಲಾರ್ ಟೆಕ್ನಾಲಜಿ ಹಾಗೂ ಭಾರತದ ಸಾಧನೆಗಳನ್ನು ಹಂಚಿಕೊಂಡು ಒಂದೇ ದಿನ 20 ದೇಶಗಳ ಡೆಲಿಗೇಟ್ಸ್ ಜೊತೆ ಒಪ್ಪಂದಗಳನ್ನು ಮಾಡಿದ್ದು Pralhad Joshi ಅವರ ಕಾರ್ಯಕ್ಷಮತೆಗೆ ಸಾಕ್ಷಿಯಾಗಿದೆ.
ಕೇಂದ್ರ ಸಚಿವ Pralhad Joshi ವಿಶ್ವಮಟ್ಟದ ಮನ್ನಣೆಗೆ ಪಾತ್ರರಾಗಿದ್ದಾರೆ. ಪ್ರತಿಷ್ಠಿತ ಟೈಮ್ ಮ್ಯಾಗಝಿನ್ನ ಟಾಪ್ 100 ಪ್ರಭಾವಶಾಲಿ ನಾಯಕರ